ಅಡಿಕೆ ಸುಲಿತದಲ್ಲಿ ಕೈ ಸುಲಿತ ಎಂಬುದೇ ಮಂಗಮಾಯವಾಗಿದೆ. ಆದರೆ ನಮ್ಮ HR Manjunath ಇವರ ಮನೆಯಲ್ಲಿ ಮಾತ್ರ ಕೈ ಸುಲಿತ ಇದೆ. ಈಗೇನಿದ್ದರೂ ಮಿಷನ್, ಹಸ, ಉಂಡೆ, ಗೊರಬಲು, ಹಾಗೆಯೇ ಬೆಟ್ಟ ಇವೆಲ್ಲ ಇಲ್ಲ. ಅಡಿಕೆಯನ್ನು ಕತ್ತರಿಸುವುದು ಇಲ್ಲ, ಮೆಟ್ಟಗತ್ತಿ ಮನೆಯನ್ನು ಹೂಡುವವರು ಇಲ್ಲವಾಗಿದ್ದಾರೆ. ಆದರೆ ಆ ಕಾಲದ ಅಡಿಕೆ ಸುಲಿತದಲ್ಲಿ ಒಗಟುಗಳು, ಕತೆಗಳು, ಯಾವುದಾವುದೋ ಊರಿನ ಸುದ್ದಿಗಳು ಎಲ್ಲವೂ ಸಹ ಒಂದು ಅಡಿಕೆ ಸುಲಿತದ ಕೊಟ್ಟಿಗೆಯಲ್ಲಿ ಸಿಗುತ್ತಿದ್ದವು. ಇಲ್ಲಿ ಕೇಳುವವರು ಇರುತ್ತಿದ್ದರು, ಹೇಳುವವರು ಇರುತ್ತಿದ್ದರು, ಒಂದು ಕಡೆ ಅಡಿಕೆ ಸುಲಿಯುವವರು ಇರುತ್ತಿದ್ದರು. ಹಾಡು ಹಸೆಗೆ ಏನಾದರೂ ಮಲೆನಾಡು ಪ್ರಸಿದ್ಧಿಯಾಗಿದ್ದಿದ್ದರೆ ಅದು ಅಡಿಕೆ ಸುಲಿಯುವಾಗ ಮಾತ್ರವಾಗಿತ್ತು, ಇಲ್ಲ ಹುಲ್ಲು ಬೀಸುವಾಗ, ಹಾಗೆಯೇ ಭತ್ತ ಕುಟ್ಟುವಾಗ. ಈ ಭತ್ತ ಕುಟ್ಟುವವರು ಇಲ್ಲ, ಹುಲ್ಲು ಬೀಸುವವರು ಇಲ್ಲ, ಅಡಿಕೆ ಸುಲಿಯುವವರು ಇಲ್ಲ. ಒಂದು ಪೀಳಿಗೆ ಅಡಿಕೆ ಸುಲಿಯುವುದನ್ನೇ ಮರೆಯುವ ಸಾಧ್ಯತೆ ಇದೆ. ಏಕೆಂದರೆ ಮಿಷನ್ನಿನಲ್ಲಿ ಅಡಿಕೆ ಸುಲಿತ ನಡೆಯುತ್ತದೆ, ಇಡಿ ಎಂಬುದು ಮಾತ್ರ ಇರುತ್ತದೆ, ಹಾಗೆಯೇ ಮತ್ತಾವುದೂ ಇರುವುದಿಲ್ಲ.